ಅಲ್ಲಿ ಯಾವುದೇ ರೀತಿ ಜನಗಳಿಗೆ ಅನುಕೂಲ ಆಗಬೇಕು, ಆಮೇಲೆ ನಮಗೆ ತಾಲೂಕು ಒಳ್ಳೆ ಶಾಸಕರು ಬೇಕು. ಸುಮಾರು ಆರು ವರ್ಷದಿಂದ ನಾವು ಈ ಸತತವಾಗಿ ಓಂ ಶಕ್ತಿ ದೇವಸ್ಥಾನದಾಗೆ ನಾವು ಜನಗಳು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆದರೆ ನನ್ನ ಅಕ್ಕ ತಂಗಿಯವರು ನನಗೆ ಹಂಗೆ ಸಹಕಾರ ಕೊಡ್ತಾವ್ರೆ. ನಮ್ಮ ತಾಲೂಕಲ್ಲಿ ನಮ್ಮ ಜನಪ್ರಿಯ ಶಾಸಕರು ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಮತ್ತು ನಮ್ಮ ಮಿಲಿಟರಿ ಮೂರ್ತಣ್ಣವರು, ನಮ್ಮ ನಾರಾಯಣಗೌಡರು, ಏನೋ ಒಂದು ಟೀಮ್ ಇದೆ. ಈ ಟೀಮು ನೆಲಮಂಗಲ ತಾಲೂಕಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾರೇ ಹೋದ್ರು ಯಾರೇ ಪಕ್ಷಪಾತ ನೋಡಲ್ಲ. ನಮ್ಮ ಶಾಸಕರಾಗ್ಬೋದು, ಎನ್ ಡಿ ಅಧ್ಯಕ್ಷರು ನಾಗರಾಜಣ್ಣ ಆಗ್ಬೋದು, ನಮ್ಮ ನಾರಾಯಣಗೌಡರು ಆಗ್ಬೋದು, ಮಿಲಿಟರಿ ಮೂರ್ತಣ್ಣ ಆಗ್ಬೋದು, ಇತರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಪಕ್ಷದ ವತಿಯಿಂದ ಎಲ್ಲ ಕ ರಸ್ತೆ ಅಭಿವೃದ್ಧಿಗಳಾಗ್ಬೋದು, ನೀರಿನ ಅಭಿವೃದ್ಧಿ ಆಗ್ಬೋದು, ಎಲ್ಲ ಕಡೆ ಇವತ್ತು ನಮ್ಮ ತಾಲೂಕಲ್ಲಿ ಒಳ್ಳೆ ಬೆಳವಣಿಗೆ ಕಾಣಿಸ್ತಾ ಐತೆ. ಹಿಂದೆ ಇತ್ತು ಯಾವುದೇ ಅಭಿವೃದ್ಧಿಗಳು ಆಗಲಿಲ್ಲ, ಈಗ ಅಭಿವೃದ್ಧಿ ಆಗ್ತಾ ಇದೆ. ಶಾಸಕರು ತುಂಬಾ ಒಳ್ಳೆ ಸಹಕಾರ ಮಾಡ್ತಾ ಇದ್ದಾರೆ. ಆಮೇಲೆ ಹೆಚ್ಚಿನಾಗಿ ದೇವರು ದಿಂಡ್ರು ಅಂದ್ರೆ ನಮ್ಮ ಶಾಸಕರು ಬಹಳ ಪ್ರೀತಿ ಅಭಿಮಾನ ಜಾಸ್ತಿ ಇದೆ. ನಾವು ಹೋಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂದ್ರು, ಅಪ್ಪ ಅವ ಸೆಷನ್ ಇದೆ, ನಾನು ಬರೋಕ್ಕಾಗಲ್ಲ, ಆದಷ್ಟು ನಿನ್ಗೆ ಏನು ಬೇಕು ನಾನು ಸಹಕಾರ ಕೊಡ್ತೀನಿ, ನಿನ್ನ ಜೊತೆ ನಾನು ಇರ್ತೀನಿ, ಊರಿನ ಅಭಿವೃದ್ಧಿ ಕೆಲಸಕ್ಕೋಸ್ಕರ ನನ್ನ ಯಾವ ಥರ ಕರಿ ಅಭಿವೃದ್ಧಿ ಕೆಲಸ ಮಾಡ್ಸೋಣ, ನಿಮ್ಮ ಊರಿಗೆ ಏನಾದ್ರು ಕೆಲಸ ಆಗಬೇಕು, ಏನು ಮಾಡಬೇಕು ಅಂತ ಹೇಳಿ ಮುಂಚಿತವಾಗಿ ಕೇಳೋರು. ನಾನು ದೇವಸ್ಥಾನ ಅಂದೆ ಊರಿನ ಅಭಿವೃದ್ಧಿ ಕೇಳಿದ್ರು ಶಾಸಕರು. ನಮ್ಗೆ ತುಂಬ ಖುಷಿ ಆಯಿತು. ಇಂಥ ಶಾಸಕರು ನಮ್ಗೆ ಸಿಕ್ಕಿರೋದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಪ್ರತಿ ಹೆಣ್ಮಕ್ಳಿಗೂ ಸಹ ಹೋದಾಗೆಲ್ಲ ಒಂದು ಗೌರವ, ಪ್ರೀತಿ, ವಿಶ್ವಾಸ. ನಮ್ಮ ಶಾಸಕರಾಗಲಿ, ಎನ್ ಡಿ ಅಧ್ಯಕ್ಷರು ನಾಗರಾಜಣ್ಣ ಆಗ್ಬೋದು, ನಮ್ಮ ನಾರಾಯಣಗೌಡರು ಆಗ್ಬೋದು, ಮಿಲಿಟರಿ ಮೂರ್ತಣ್ಣ ಆಗ್ಬೋದು, ನಮ್ಮ ಬಸವಣ್ಣ ರಂಗನಾಥಣ್ಣ ಆಗ್ಬೋದು, ಎಲ್ಲರೂ ಒಳ್ಳೆ ಕೆಲಸಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರ ವಿಶ್ವಾಸನ ಮತ್ತು ನಾನು ಹಿಂಗೆ ಉಳಿಸ್ಕೊಂಡ್ ಬಾಳ್ತೀನಿ. ಏನಿಲ್ಲ, ಆ ಅಮ್ಮ ಕರ್ಸ್ಕೊಂಡೋಗಿ ಎಷ್ಟೋ ಜನ ಅದಕ್ಕೆ ಕಿಡಿಗೇಡಿಗಳು ಎಲ್ಲ ಏನೇನೋ ಮಾಡಬೇಕು ಅಂತ ಎಲ್ಲ ಮಾಡಿದ್ರು ಏನು ತೊಂದರೆ ಆದ್ರೆ ಜಗ್ಗಲ್ಲ ಪಗ್ಗಲ್ಲ. ನಮ್ಮ ಶಾಸಕರ ಜೊತೆ ಇದ್ದಾರೆ, ನಮ್ಮ ನಾಗರಾಜಣ್ಣ ಇದ್ದಾರೆ, ನಮ್ಮ ಮಿಲಿಟರಿ ಮೂರ್ತಣ್ಣ ಇದ್ದಾರೆ. ಎಲ್ಲ ಸಹಕಾರದೊಂದಿಗೆ ನಾನು ಇವತ್ತು ನಮ್ಮ ಮಾಡೋಂಥ ಕೆಲಸಕ್ಕೆ ಹೆಣ್ಮಕ್ಳು ಅನ್ನೋ ಪ್ರೀತಿ ವಿಶ್ವಾಸದಲ್ಲಿ ನಮ್ಮನ್ನ ಕರ್ಕೊಂಡೋಗಿ ಕರ್ಕೊಂಬನ್ನಿ, ಒಳ್ಳೇದಾಗ್ಲಿ ಅಂದ್ರು. ಇನ್ನೂ ಇವತ್ತು ಸುಮಾರು ಮಾಲೆ ಎಲ್ಲ ಹಾಕಿದ್ಮೇಲೆ ಸುಮಾರು ಮಾಲೆ ಹಾಕಿದ್ಮೇಲೆ ಇನ್ನೂ ಒಂದು ಬಸ್ ಮಾಡಬೇಕು ಅನಿಸ್ತಾ ಇತ್ತು ನನಗೆ ಯಾಕೋ. ಆಯಿತು, ಆ ತಾಯಂದಿರಿಗೆಲ್ಲ ನಾವೆಲ್ಲ ಜೊತೆಗಿರ್ತೀವಿ ಅಂತ ಧೈರ್ಯ ಕೊಟ್ಟು ಈ ಸಂದರ್ಭದಲ್ಲಿ ಅವ್ರ ಜೊತೆ ನಾನು, ನನ್ನ ಕುಟುಂಬ, ನನ್ನ ಶ್ರೀಮತಿಯವರು ಸಹ ಇದು ತುಂಬ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಶ್ರೀಮತಿಯವರು ಇಲ್ಲದೇ ನಾನೇನು ಮಾಡೋಕ್ಕಾಗಲ್ಲ. ಆ ಒಂದು ವಿಚಾರದಲ್ಲಿ ನಾನು ಅವರಿಗೆ ತುಂಬ ಕೃತಜ್ಞತೆ ಸೇರೋಕ್ಕೆ ಇಷ್ಟಪಡ್ತೀನಿ.
ಆದಂತೆ ಈ ಬಾರಿಯೂ ಸಹ N.M ರವಿಕುಮಾರ್ ಮತ್ತು ಅಕ್ಕವರು ಎಲ್ಲ ಸೇರಿ ಮತ್ತು ನಾಗೇಶ್ ಇವರೆಲ್ಲ ಕುಟುಂಬ ಸಮೇತ ಅವ್ರ ಸ್ನೇಹಿತರೆಲ್ಲ ಸೇರಿ ಪ್ರತಿ ವರ್ಷನೂ ಸಹ ಓಂ ಶಕ್ತಿ ತಾಯಿಗೆ ಬಸ್ಗಳನ್ನ ಕಳಿಸುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ ರವಿ. ದೇವರು ಅವ್ರಿಗೆ ಕುಟುಂಬಕ್ಕೆ ಹೆಚ್ಚಿನ ಶಕ್ತಿ ಕೊಡ್ಲಿ, ದೇವರಿನ್ನ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಳ್ತಾ ಎಲ್ಲ ನಮ್ಮ ಅಕ್ಕ ತಂಗಿಯರು ಎಲ್ಲ ಸುರಕ್ಷಿತವಾಗಿ ಆ ತಾಯಿಯ ದರ್ಶನ ಪಡೆದು ಬರ್ಲಿ ಅಂತ ನಾನು ಎಲ್ಲ ಆ ಭಗವಂತನಲ್ಲಿ ಕೇಳ್ಕೊಂತೀನಿ.